ಸರ್, ಅದನ್ನು ಪ್ರಚಾರ ಅಂತ ಕೆಲವರು ಇದ್ ಮಾಡಿದ್ರು, ಮಾರ್ಟಿನ್ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿ. ನೀವು ಗಮನಿಸಿರ್ತೀರಾ? ಆ, ಅದಕ್ಕೆ ಏನ್
ಇನ್ನೊಂದೇನು ಅಲ್ಲ,
ಆ್ಯಕ್ಚುಲಿ ಏನು ಗೊತ್ತಾ, ಆ ಥರ ಒಂದು ವರ್ಗ ಸ್ಟಾರ್ಟ್ ಆಗಿದೆ.
ಹಾ ಸರ್.
ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಇನ್ನೊಂದೇನು ಗೊತ್ತಾ, ಬ ನಮ್ಮ ಜೀವನ ಕಳ್ಕೊತಾ ಇದೀವೋ ಬದುಕಿಸ್ಕೊಂತಾ ಇದೀವೋ ಅನ್ನೋದನ್ನ ಇಟ್ಕೊಂಡು ಪ್ರಚಾರ ಮಾಡೋ ಅವಶ್ಯಕತೆ ಈ ಸಿನಿಮಾಗಿಲ್ಲ.
ಆಮೇಲೆ ಒಂದು
ಅಂದ್ರೆ ಜೀವ, ಯಾಕೆಂದ್ರೆ ನಮ್ಮ ತಂದೆ ತಾಯಿ ಅವರೆಲ್ಲರೂ ನಾವು ಆ, ಬ- ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಮಕ್ಕಳು ಎಲ್ಲ ಮುಗಿಸ್ಕೊಂಡು ಕ್ಷೇಮವಾಗಿ ಬರಲಿ ಅಂತ ಹಾರೈಸ್ತಾ ಇರ್ತಾರೆ.
ಕ್ಷೇಮವಾಗಿ ಬರಲಿ ಅಂತ
ನಾವು ಸತ್ತೋಯ್ತಾ ಇದ್ವಿ, ನಾವು ಬದುಕೊಂಡ್ಬಿಟ್ವಿ ಅಂತ ಅಂದ್ಬಿಟ್ಟು ಅದನ್ನ ಪ್ರಚಾರ ತಗೊಂಡು ಈ ಸಿನಿಮಾನ ಗೆಲ್ಲಿಸ್ಕೋಬೇಕು, ಇದ್ ಆ ಥರದ್ದೆಲ್ಲ ಪ- ಈ ಸಿನಿಮಾಗೆ ಅವಶ್ಯಕತೆ ಇಲ್ಲ.
ಇಲ್ಲ, ಎಲ್ಲ ಕಡೆನೂ ಪಾಸಿಟಿವ್ ನೆಗೆಟಿವ್ ಇರುತ್ತೆ.
ಅಲ್ಲ.
So that doesn't make any differences.
ಕೆಲವರು.
ಅದೇನು ಡಿಫ್ರೆನ್ಸಸ್.
ಅಲ್ಲ, ನನಗೂ ಎಷ್ಟೋ ಜನ ಇವಾಗ ನೀವು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ರು, ನಾನು ಮಾತಾಡ್ಬಿಟ್ಟು ಏ ಅದು ಹಂಗಾಯ್ತು ಆ ಥರದ್ದೆಲ್ಲ ನನಗೆ ಅದನ್ನ ಹೇಳಕ್ಕೇನೆ ಒಬ್ಬ ಕ- ನನಗೆ ಲಕ್ಷ್ಮಿನೂ ಒಂದ್ಸತಿ ಕಾಲ್ ಮಾಡಿದ್ರು. ಇವನು ನಮ್ಮ ಮ- ಇ- ಲೋಕಿ ಲೋಕಿ ಕಾಲ್ ಮಾಡ್ದ.
ಲೋಕಿ.
ಇಲ್ಲ ಲೋಕಿ, ನನಗೇನು ಅದನ್ನ ಅದನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಭಯ ಆದಂಗೆ ಆಗುತ್ತೆ.
ಅದು ಒಂದು
ಯಾಕೆಂದ್ರೆ ಆ ಸಿಚುವೇಶನ್ ಅಲ್ಲಿ ಇದ್ವಿ ನಾವು ಅವತ್ತು.
ಅಲ್ಲ, ಒಂದು ನೈಟ್ ಮೇರ್ ಅದು.
ಅದನ್ನ ಹಾ, ಅದನ್ನ ಅನುಭವಿಸಿರೋರ್ಗೆ.
ಅದು ಒಂದು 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 ದಿನ ಅವ್ರಿಗೆ ಮೈಂಡ್ ತಿರ್ಗಾ ನಾರ್ಮಲ್ ಆಗೋಕ್ಕೆ ಬೇಕಾಗಿದೆ, ಆಯಿತಾ? ಆಮೇಲೆ ನಾನೊಬ್ಬನೇ ತಂಡದ ಬಗ್ಗೆ, ಅದು ಆಗಿರೋ ಘಟನೆ ಬಗ್ಗೆ ಕೇಳಿದ್ದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ನನ್ನ ಪ್ರೊಡಕ್ಷನ್ ನಂದು, ಇದಕ್ಕೆ ನಾನು ಮಾತಾಡಲೇಬೇಕು ಅಂತ ಮಾತಾಡಿರೋದು. ಎಲ್ಲೂ ಬಂದು ಅದನ್ನು ನಾನು ಪ್ರಚಾರ ಆಗಲಿ ಇದರಿಂದ ನಾವು ಮಾಡಿ ನಾನು ಇನ್ನೂ thanks giving ದೇವ್ರುಗಳಿಗೆ ಹೋಗಿ ಬಂದೆ, ಆಯಿತಾ? ನಮ್ಮ ನಮ್ಮ ತಂಡಕ್ಕೆ ಏನೂ ಆಗದೆ ಇರೋಂಗೆ, ತೊಂದರೆ ಆಗದೆ ಇರೋಂಗೆ ನಮಗೆ ತಿರ್ಗಾ ಕೃಪೆ ಮಾಡಿದ್ದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ನ ಕೊಟ್ಟು ದೇವ್ರುಗಳಿಗೆ ಹೋಗಿ ಬಂದೆ, ಆಯಿತಾ? ಇದರಿಂದ ಪ್ರಚಾರ ಮಾಡೋಂಥ ಅಗತ್ಯ ಇಲ್ಲ.